ನಾ ಬಾಳ ಸುಂದರ ಅದನಿ, ಮಾರಿಗೆ ಸ್ನೋ ಪೌಡರ್ ಹಚ್ಕೊಂಡಿನಿ, ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡಿನಿ
ಅಂತಂದ್ರ
ಅಲ್ಲ, ನಾನೇ ಚಂದ ಕಾಣ್ತೀನಿ ಅನ್ನತಕ್ಕಂತ ಯಾವನ ಬಲ್ಲಿ ತುಂಬಿರ್ತದ, ಯಾವನಕ್ಕೆ ಬಲ್ಲಿ ತುಂಬಿರ್ತದ ಅಂತವನಿಗೆ ಕೂಡ ಭರ್ಮಪ್ಪ ಬಂದ ಕೈ ಇಡಂಗಿಲ್ಲ ಅಂತ ಹೇಳ್ತಾನ.
ಹೌದು
ಇಂಡಿ ತಾಲೂಕದಾಗ ತಿಂಡಿ ಹುಲಿ ಅದ.
ಹೌದಾ? ಇಡೀ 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 ಮಾಡಿ ಕಳಿಸ್ತೇವು.
ಬಾಯಿ ಒಂದು ಮಾತು ಹೇಳ್ತಾನೆ, ನಿನಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಏನ್ರಿಪ್ಪ?
ಇಂಡಿ ತಾಲೂಕದಾಗ ನೀವು ಹುಲಿ ಇದ್ರು ಹೆಣ್ಣು ಹುಲಿ ಇದೆಯಾ ಗಂಡು ಹುಲಿ ಇದೆ ಹೇಳ ಮುಂದಿನ ಪಳಕ.
ನಡಿಯ.
ಇಂಡಿ ತಾಲೂಕದಾಗ ತಿಂಡಿ ಕಲಾವಿದೆ ಸುಚಿತ್ರ ಬಂದಾಳ, ಹೊತ್ತು ಹೊಂಡದ್ರಾಗ ವಿಚಿತ್ರ ಮಾಡ್ತೀವಿ ಅಂದ ಕೂಡಲೇ ಆಕೆ ತಪ್ಪು ತಿಳ್ಕೊಂಡು ಅಂದಳು,
ಹೌದು. ಏನ್ ಮಾತಾಡ್ಯಾರಿಪ್ಪ?
ನೀನು ಕುತ್ತವ್ರಿಗೆ ವಿಚಿತ್ರ ಮಾಡ್ತಿದ್ದ ಕರೆ, ಗಬಸಾವಳಿಗೆ ರೇವಣ ಸಿದ್ರಿಗೆ ವಿಚಿತ್ರ ಮಾಡಕ್ ನಿನಗೆ ಬರಂಗಿಲ್ಲ.
ಹೌದಾ? ಭಾಳ ಬೇಕು, ಭಾಳ ಹಿಡ್ದಾಡ್ತವ್ರದಾರ ಇಲ್ಲಿ.
ಹಾ, ಈಗ ದೈವದ ಅಪ್ಪಣೆ ಇನ್ನೊಂದು ಮಾತು ಹೇಳಿದ್ರು, ಇಂಡಿ ತಾಲೂಕದಾಗ ಇದೊಂದು ನೆಕ್ಕಿನ ಮೂಲ ಅಂತ ಹೇಳಿದ್ರು.
ಹೌದಾ? ಏನ್ರಿಪ್ಪ? ಹೌದಾ? ಹೌದು.
ಈ ಕಡೆ ಬಿದ್ರೆ ಈ ಕಡೆ ಚುಸ್ತದ, ಈ ಕಡೆ ಬಿದ್ರೆ ಈ ಕಡೆ ಚುಸ್ತದ ಬಾಯಿ.
ಹಾ ಹಾ.
ನಿಮ್ಮಂತ ನೆಗ್ಗಿನ ಮೂಳ ಚುಸ್ತಾವ ತಿಳ್ಕೊಂಡು ನಮ್ಮ ತಾಯಿ ತಂದೆ ಕೂಡಿ ಬಾಗಿಲು ಕೊಂಡು ಸಂತೆಗೆ ಹೋಗಿ ಗಡ್ಡಿ ಬೆಟ್ಟ ನಮ್ಮ ಕಾಲ ಹಾಕ್ಯಾರ.
ಹೌದಾ? ಈ ಕಡೆ ಭಾಳ ಅದಾವೆ.
ಎಲ್ಲಾ ಊರುಗಳಿಂದ ಮುತ್ಯನ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಗಮಿಸಿ
ಹೌದು
ಪರಮ ಪವಿತ್ರ ಕ್ಷೇತ್ರದೊಳಗೆ ಆಗಮಿಸಿ ಕೂತಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಲ್ಲಿ ಕೂಡ
ಹೌದು ಹೌದಪ್ಪ.
ಶತಶತಕೋಟಿ ನಮಸ್ಕಾರಗಳನ್ನ ತಮ್ಮೆಲ್ಲರಿಗೂ ಕೂಡ ಹೇಳಿ
ಹೇಳುತ್ತಾ ಹೇಳುತ್ತಾ
ಅದಕ್ಕನ್ನ ಜ್ಞಾನಿ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾರಿಪ್ಪ ಜ್ಞಾನಿಗಳೊಂದು ಮಾತಾ?
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು.
ಹೌದು ಹೌದು.
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು,
ಫಲವೇನು?
ಲಿಂಗದ ಒಲುಮೆ ಇಲ್ಲ ದನಕ ಅಂತ ಹೇಳ್ತಾರೋ.
ಹಿಂಗಂದ್ರೇನ್ರಿಪ್ಪ ಮಾತಾ?
ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ ಮಾತ.
ಹೌದು ಹೌದು
63 ಮಂದಿ ಪುರಾತನ ಶಾಂಡ್ರು, ಲಕ್ಷದ ಮೇಲೆ 96,000 ಗಣಂಗಗಳು.
ಹೌದು.
ಕಲ್ಯಾಣ ಪಟ್ಟಣದೊಳಗಿದ್ದಿರ್ತಕ್ಕಂಥ ಸಮಯದೊಳಗ
ಏನಾತಪ್ಪ?
ಹೇಳ್ತಾನ ಜ್ಞಾನಿ ಒಂದು ಮಾತ,
ಏನಂತ?
ನಾ ಬಾಳ ಶಾಣೆ ಅದನಿ, ನಾ ಬಾಳ ಬಲ್ಲವದನಿ.
ಹೌದು ಹೌದು.
6 ಶಾಸ್ತ್ರ, 18 ಪುರಾಣ, 4 ವೇದ, 28 ಆಗಮ, 108 ಉಪನಿಷತ್ತ
ಹೌದು. ಹೊಡಿ ಕಾಕ ಕೂಗ.
ಅರ್ಧ ಕುಡ್ದಿನತಕ್ಕಂಥ ಅಹಂಕಾರ ಭಾವನೆ ನಮ್ಮಲ್ಲಿ ಇರಬಾರ್ದು ಅಂತ ಹೇಳ್ತಾ ನಾವು.
ಹೌದು ಹೌದಪ್ಪ ಹೌದು
ಹಲವನೋದಿದಡೇನು ಚಲುವನಾದಡೇನು.
ಹೌದು.
ನಾ ಬಾಳ ಸುಂದರ ಅದನಿ, ಮಾರಿಗೆ ಸ್ನೋ ಪೌಡರ್ ಹಚ್ಕೊಂಡಿನಿ, ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡಿನಿ
ಅಂತಂದ್ರ
ಅಲ್ಲ, ನಾನೇ ಚಂದ ಕಾಣ್ತೀನಿ ಅನ್ನತಕ್ಕಂತ ಯಾವನ ಬಲ್ಲಿ ತುಂಬಿರ್ತದ, ಯಾವನಕ್ಕೆ ಬಲ್ಲಿ ತುಂಬಿರ್ತದ ಅಂತವನಿಗೆ ಕೂಡ ಭರ್ಮಪ್ಪ ಬಂದ ಕೈ ಇಡಂಗಿಲ್ಲ ಅಂತ ಹೇಳ್ತಾನ.
ಹೌದು ಹೌದು ಹೌದು, ಅನ್ನ ಗೊತ್ತಾತ್ ನೋಡ್ ಮಾತ.
ಯಾಕಂತ ಕೇಳ್ರಿ, ನಾವ್ ಏನ್ ಮಾತಾಡ್ಲಕತ್ತೀವಿ, ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕದಾಗ ಬಂದು ಇಂಡಿ ತಾಲೂಕದಾಗ ತಿಂಡಿ ಹುಲಿ ಅದ.
ಯಾಕ್ರಿಪ್ಪ? ಹೌದಾ? ಇಡೀ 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 ಮಾಡಿ ಕಳಿಸ್ತೇವು.
ಬಾಯಿ ಒಂದು ಮಾತು ಹೇಳ್ತಾನೆ, ನಿನಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಏನ್ರಿಪ್ಪ?
ಇಂಡಿ ತಾಲೂಕದಾಗ ನೀವು ಹುಲಿ ಇದ್ರು ಹೆಣ್ಣು ಹುಲಿ ಇದೆಯಾ ಗಂಡು ಹುಲಿ ಇದೆ ಹೇಳ ಮುಂದಿನ ಪಳಕ.
ಹೊಡೆ ಹೊಡೆ.
ನಿನಗ ನಾನು ಸೂಕ್ಷ್ಮ ರೂಪದೊಳಗೆ ಒಂದು ಮಾತು ಹೇಳಿದ್ದ.
ಹೌದು ಹೌದು
ಇಂಡಿ ತಾಲೂಕದಾಗ ತಿಂಡಿ ಕಲಾವಿದೆ ಸುಚಿತ್ರ ಬಂದಾಳ, ಹೊತ್ತು ಹೊಂಡದ್ರಾಗ ವಿಚಿತ್ರ ಮಾಡ್ತೀವಿ ಅಂದ ಕೂಡಲೇ ಆಕೆ ತಪ್ಪು ತಿಳ್ಕೊಂಡು ಅಂದಳು,
ಹೌದು. ಏನ್ ಮಾತಾಡ್ಯಾರಿಪ್ಪ?
ನೀನು ಕುತ್ತವ್ರಿಗೆ ವಿಚಿತ್ರ ಮಾಡ್ತಿದ್ದ ಕರೆ ಗಬಸಾವಳಿಗೆ ರೇವಣ ಸಿದ್ರಿಗೆ ವಿಚಿತ್ರ ಮಾಡಕ್ ನಿನಗೆ ಬರಂಗಿಲ್ಲ.
ಹೌದಾ? ಭಾಳ ಬೇಕು ಭಾಳ.
ಹೇಳಿ ಕೇಳಿ ಪುರಾಣದೊಳಗ ಈ ಭಾಗದೊಳಗೆ ಹೆಸರುವಾಸಿಯಾದ ನನ್ನ ಗುರು ಸ್ವಾಮಿ ಶಾಣು ಮಾಸ್ತರ್ನ ಮರ್ಯಾದೆದು.
ಹೌದಾ?
ನಿನಗ ನಾ ಏನು ಕೇಳಿದ್ದ, ಅಲ್ಲಿ ವಿಚಿತ್ರ ಮಾಡ್ತಾಳಪ್ಪ, ಅಗ್ದಿ ಚಲೋ ಚಲೋ ಜಾನಪದ ಹಾಡ್ತಾಳ, ಶಿವಸ್ಥಾನದ ನುಡಿ ಹಾಡ್ತಾಳ ಅಂದ ಕೂಡಲೇ ಅಂದಳು, ನಾ ಬಾಳ ಮಂದಿಗೆ ಹಿಡಿದು ಬಿಟ್ಟಿನ ಅಂದಳಕ್ಕೆ ಬಾಯಿ ಎಲ್ಲಾರಿಗೂ ಹಿಡಿದಿದೆ ಕರೆ, ನಾ ಕೈಯಾಗ ಕರಿಚೋಳಿದ್ದಂಗ ಹಿಡಿದ್ರೆ ಕಡಿತೀನಿ ನಾ.
ಹೌದು ಹೌದು ಹೌದಾ? ನಾವು ಹಿಡಿದ್ರು ಬಿಟ್ಟೇ ಇಲ್ಲ ಹೊಟ್ಟೆ.
ಇವು ಎಲ್ಲಿ ಇಂಡಿ ತಾಲೂಕದಾಗ ನಡೆಸ್ರಿ ಅಲ್ಲಿ ನಿಮ್ಮ ತಿಂಡಿ ಭಾಗ.
ಹೌದಾ? ಹೌದಾ?
ಇದು ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕ,
ಇಲ್ಲಿ ಹೊಳಿದಾಡಿ ಬಂದಿರಿ ನೀವು.
ಕ್ವಾಣಗನೂರು ಕರೆಸಿದ್ದನ ಕ್ಷೇತ್ರ ಈ ಭಾಗದೊಳಗದ.
ಹೌದಾ? ಹೊಳೆ ಅಣ್ಣ ಹೊಳಿ, ಸಮಾಧಾನ ಸಮಾಧಾನ.
ಇವು ನಡೆಸೋರು ಮುಂದೆ ನಡೆಸ್ರಿ, ಬಿಡೋರು ಮುಂದೆ ಅರ್ಬಿ ಹಾವು ಬಿಡ್ರಿ ಕರೆ.
ಹೌದು,
ಇವತ್ತ ನಾಯಿನೇಗ್ಲಿ ಅವ್ರ ಮುಂದೆ ಬಿಡ್ಲಾಕ್ ಹೋಗಬೇಡ್ರಿ. ಇದೊಂದು ಗಬಸಾವಳಿಗೆ ರೇವಣ ಸಿದ್ದಂದು ವಿನಂತಿ ಅದ.
ಕರೆ ಕರೆ ಹಾವು ಹಿಡಿದು ಆಡ್ಸೋರದಾರ ಇಲ್ಲಿ.
ಹಾ, ಈಗ ದೈವದ ಅಪ್ಪಣೆ ಇನ್ನೊಂದು ಮಾತು ಹೇಳಿದ್ರು, ಇಂಡಿ ತಾಲೂಕದಾಗ ಇದೊಂದು ನೆಕ್ಕಿನ ಮೂಲ ಅಂತ ಹೇಳಿದ್ರು.
ಹೌದಾ? ಏನ್ರಿಪ್ಪ? ಹೌದಾ? ಹೌದು.
ಈ ಕಡೆ ಬಿದ್ರೆ ಈ ಕಡೆ ಚುಸ್ತದ, ಈ ಕಡೆ ಬಿದ್ರೆ ಈ ಕಡೆ ಚುಸ್ತದ ಬಾಯಿ.
ಹಾ ಹಾ.
ನಿಮ್ಮಂತ ನೆಗ್ಗಿನ ಮೂಳ ಚುಸ್ತಾವ ತಿಳ್ಕೊಂಡು ನಮ್ಮ ತಾಯಿ ತಂದೆ ಕೂಡಿ ಬಾಗಲಕೋಟೆ ಸಂತೆಗೆ ಹೋಗಿ ಗಡ್ಡಿ ಬೆಟ್ಟ ನಮ್ಮ ಕಾಲ ಹಾಕ್ಯಾರ.
ಹೌದಾ? ಈ ಕಡೆ ಭಾಳ ಅದಾವ, ಭಾಳ ಅದಾವು.
ಇವು ಮಾತಾಡುವಂತ ಮಾತಿಗೆ ಗಬಸಾವಳಿಗೆ ರೇವಣ ಸಿದ್ದಂದು ಪ್ರತಿರೂಪ ಸಾಕಷ್ಟು ಅದ.
ಹೌದು ಹೌದಪ್ಪ ಹೌದು.
ನಿನ್ನ ಜೋಡಿ ನಂದು ಆಮೇಲೆ ನಿನ್ನ ಜೋಡಿ ಮಾತಾಡಲಿಕ್ಕೆ ಬಂದ ನೋಡು, ಸಾಹಿತ್ಯ ಸರದಾರ ಸಂಕನಾಳ ಗುರ್ಲಿಂಗ ಮಾಸ್ತರ್ನ ಶಿಷ್ಯ ಕೊಟ್ನಾಳ ಸೋಮು ಮಾಸ್ತರ್ ಮಾತಾಡಿ ನನ್ನ ಜೋಡಿ.
ಅಯ್ಯೋ, ಯಾರಿಪ್ಪ? ಹೌದಾ? ಅವರಿಗೆ ಅದ ನಿನಗೆ ಮಗ ಗೊಸ್ತಿ.
ಅದಕ್ಕ ನನಗದು ಯಾಕಂತ ಕೇಳಿದ್ರ, ತೊಡೆ ಮಂದಿ ನಿಮ್ಮಟ್ಟ ಮನಿಯೊಳಗ ತೆಳಗಿಡ್ತೀರಿ, ತೊಡೆ ಮಂದಿ ಮ್ಯಾಲ ಇಡ್ತೀರಿ.
ಹಾ ಹಾ.
ಇವು ಡಂಬ್ರಾಟಗಳು ನಿಂಬಲ್ಲಿ ಚಾಲೋದು ಖರೆ, ನಂಬಲ್ಲಿ ಇಲ್ಲ.
ಹೌದಾ? ತೊಡೆ ಮಂದಿ ಗಡ್ಡ ಬಿಟ್ಟು ಹಾಡ್ತೀರಿ, ತೊಡೆ ಮಂದಿ ಗಡ್ಡ ಬೋಸ್ಕೊಂಡು ಹಾಡ್ತಾರೆ ಅವರು.
ನೋಡ್ರಿ, ಅವು ಯಾರೇ ಇರ್ಲಿ, ಗಡ್ಡ ಬಿಟ್ಟಂದ್ರೆ ಅವು ಮಹಾರಾಜನೇ
ಹೌದು. ಹೌದು.
ನೋಡ್ರಿ.
ಒಬ್ಬರು ಮಾರ್ಗ ಹಾಡ್ತಾರ, ಒಬ್ರು ಮಾರ್ಗ ಹಾಡಂಗಿಲ್ಲ.
ಇರ್ಲಿ, ಈಗ ಇನ್ನ ಮಾತಾಡೋದು ಮುಂದಿನ ಬಳಕ ಅವ್ ಮಾಸ್ತಾರೆ,
ಹಾ. ಹೌದು.
ಅದಕ್ಕಿರ್ಲಿ.
ಹೌದು.
ದೈವದ ಅಪ್ಪಣೆ ಮೇರೆಗೆ ತಗೊಂಡು ನಮ್ಮ ಜೊತೆಯಲ್ಲೇ ಮಾತಾಡ್ತಿರ್ತಕ್ಕಂಥ ಕಲಾವಿದರು, ಶ್ರೇಷ್ಠ ಕಲಾವಿದರು, ಉತ್ತಮ ಕಲಾವಿದರು.
ಏನ್ ಮಾತಾಡ ಹೇಳ್ಯಾರಿಪ್ಪ?
ನಮ್ಮ ಸೋಮು ಮಾಸ್ತರ್ ಅವರು ದೈವಕ್ಕೆ ಇಷ್ಟಪಡುವಂಗ ಒಂದು ವಿಷಯ ಕೇಳಿದ್ರು ಅವರು.
ಹೌದು ಹೌದು, ಕೇಳ್ಯಾರಿಪ್ಪ.
ಮುತ್ತಪ್ಪ ಮುತ್ತಾಯಿಗೆ 6 ಮಂದಿ ಮಕ್ಕಳ.
ಹೌದು.
ಅಮರಗೊಂಡ, ತುಮರಗೊಂಡ, ವೀರಗೊಂಡ, ಮಾರಗೊಂಡ, ಶಿವಗೊಂಡ, ಕಡೆ ಹೊಟ್ಟೆ ಕರ್ತೃ ಶಿವ ಪದ್ಮಗೊಂಡ.
ಹೌದು ಅಪ್ಪ, ಹೌದು.
ಶಿವ ಪದ್ಮಗೊಂಡಗ 2 ಲಗ್ನ ಆಗ್ಯಾವ.
ಹೌದು.
ಒಂದು ಜಾಗ್ರತಪುರದೊಳಗ ಲಗ್ನ ಆಗಿ ಅಲ್ಲಿ ಹತ್ತಿ ಕಂಕಣ ಆಗೈತಿ.
ಹಾ.
ಮುಂದೆ ಗಂತಲಕೇರಿ ಗುಡ್ಡದೊಳಗ ಉಣ್ಣಿ ಕಂಕಣ ತಗೊಂಡು ಕಟ್ಟಿದ ಸಂಬಂಧ ಅಲ್ಲಿ ಉಣ್ಣಿ ಕಂಕಣ ಆಗೈತಿ.
ಹೌದು ಹೌದ್ರಿಪ್ಪ, ಹೌದು.
ಕರೆ ಅವರು ಅರಿಶಿಣರ ಕಂಡಾರೇನಿಲ್ಲ, ಹಚ್ಚಾರೇನಿಲ್ಲ ಅಂದವು.
ಹೇಳ್ಯಾರ ಹೇಳ್ಯಾರಿಪ್ಪ.
ಅಲ್ಲೋ ಮಾಸ್ತರ, ಈಗ ನಮ್ಮ ಹಾಲು ಮತ್ತು ಸಮಾಜದವರು ಎಲ್ಲರ ಲಗ್ನ ಆಗ್ತಿದ್ವು ಅಂದ್ರೆ ಹೋಗಿ ನೋಡು,
ಹೇಳ.
ಅರಿಶಿನ ಹಸ್ತಾರೇನದು ಗೊತ್ತಾದ ತಿಳಿತು ನಿನಗ.
ಹಾ ಹಾ.
ಹಾಲು ಮತದವರು ಇದೇ ವೀರ ಗೊಲ್ಲಾಳ ಸುಕ್ಷೇತ್ರ ಗೋಲ್ಗೇರಿ ಗೊಲ್ಲಾಳ ಕುರಿ ಹಿಕ್ಕಿ ಒಳಗ ಲಿಂಗ ಕಂಡ ಎರಡನೇ ಶ್ರೀಶೈಲ ಅನಿಸ್ಕೊಂಡು ಹೊಣಿತು ಇದೇ ಗೋಲ್ಗೇರಿ ಗೊಲ್ಲಾಳ ಲಿಂಗ.
ಬಲ್ಲಾಳಪ್ಪ. ಹೌದು ಹೌದು.
ನಮ್ಮಂತ ಮುಕ್ತ ಸ್ವಭಾವದ ಮನುಷ್ಯರಿಗೆ ಈ ಮಾತು ಕೇಳ್ತಿದೆ ನಿನ್ನ ಅರಿಶಿನ ಮಾತ ಇರ್ಲಿ, ಕೇಳುವಂತ ಧರ್ಮದ ಕೇಳೋಣ.
ಹೌದು ಹೌದು. ಹಾ.
ನಮ್ಮದು ವಿಷಯ ಉತ್ತರ ಹೆಂಗದ?
ಹೆಂಗದ್ರಿಪ್ಪ ಉತ್ತರ?
ಗಂತಲಕೆರೆ ಗುಡ್ಡಕ್ಕೂ ಹೋಗಿ,
ಹೌದು. ಜರಾಗಪ್ಪ ಕಾಕ.
ಏ ಬಾಬಾ ಒಂದ್ ಸ್ವಲ್ಪ ನಿಂದ್ರಿ, ಅಲ್ಲಿ ಮಾತಾಡಕತ್ತ.
ಯಪ್ಪ, ಎಲ್ಲ ದೇವ್ರು ಒಂದಾದಾನ ಉತ್ತರ ಹೇಳ್ತೀವಿ ಗಪ್ಪ.
ಗಂತಲಕೆರೆ ಗುಡ್ಡಕ್ಕ ಉಂಡಾಡು ಪದ್ಮಗೊಂಡ ಹುಟ್ಟಿನೊಳಗಿದ್ದಿರ್ತಕ್ಕಂಥ ಭಾಗ್ಯಗಳೆಲ್ಲ ಎಬ್ಬಿಸಿಕೊಂಡು ಕುರಿ ಕಾಯ್ಕೊತ ಹೋದ.
ಹೌದು. ಹೋದ ಹೋದ.
ಹೋಗಿ ಆ ಕುರಿ ಹತ್ತಿ ಹಾಕಿದ. ಕುರಿ ಒಳಗಿದ್ದಿರ್ತಕ್ಕಂಥ ಒಂದು ಕುರಿ ಜನ್ಮ ನೀಡಿತ್ತು, ಒಂದು ಮರಿಗೆ ಈದಿತ್ತು.
ಹೌದು ಹೌದಪ್ಪ, ಹೌದು.
ಅವಾಗ ಜಗದ್ಗುರು ರೇವಣಸಿದ್ದೇಶ್ವರ ಕೈಲಾಸವನ್ನು ಬಿಟ್ಟು ಧರಿಗಿಳಿದು ಬಂದು ಕುತ್ತ.
ಹೌದು.
ಕುತ್ತು ಉಂಡಾಡು ಪದ್ಮಗೊಂಡಿಗೆ ಹೇಳ್ತಾನ, ಏ ಪದ್ಮಗೊಂಡ, ನಾ ಗಿಣ್ಣ ಉಡುವಂಗಾಗೈತೆ ಕುರಿಗಿಣ್ಣ, ಅದಕ್ಕೆ ಕುರಿಗಿಣ್ಣ ಕಾಸು ಕೊಡುವಂತ ಹೇಳಿದ.
ಓ. ಹೌದು ಹೌದ್ರಿ.
ಅವಾಗ ಉಂಡಾಡು ಪದ್ಮಗೊಂಡು ಹೇಳ್ತಾನ, ಇಲ್ಲಿ ಬೆಂಕಿಲ್ಲ ಬಾನಿಲ್ಲ, ನಿನಗೆಲ್ಲಿ ತಂದು ನಾ ಉಣಿಸಲಿ ಅಂತ ಕಾಲಕ್ಕೆ ಹೇಳ್ತಾನ.
ಹೌದಾ?
ಗಂಗಾರಾಜನ ಮಗಳು ಚುಮಲಾದೇವಿಗೆ ಗಂಧ ರಾಕ್ಷಸ ಒಯ್ದು ಇದೇ ಕಾಡಿನೊಳಗೆ ಮುಚ್ಚಿಟ್ಟಾದ.
ಹಾ. ಹೌದು ಹೌದು.
ಆ ಗಂಧ ರಾಕ್ಷಸನ ಸಂಹಾರ ಮಾಡು, ಕೊನೆಗಳಿಗೊಳಗೆ ತಂದು ನೀ ಮದುವೆ ಆಗುವ ಬೆಂಕಿ ತಗೊಂಡು ಬಾ ಅಂತ ಹೇಳಿ ಕಳುಹಿದ.
ಹೌದು ಅಪ್ಪ, ಹೌದು.
ಮುಂದ ಗಂಧ ರಾಕ್ಷಸನ ಸಂಹಾರ ಮಾಡಿ ಬಾವನ್ನ ಬಿರುದಾವಳಿಗಳು ಹುಟ್ಟಿದ್ದು ಗಂತಲಕೇರಿ ಗುಡ್ಡದೊಳಗೆ. ನನ್ನ ಆತ್ಮೀಯ ಬಂಧುಗಳೇ, ಆ ಗಂಧ ರಾಕ್ಷಸನ ಸಂಹಾರ ಮಾಡಿ ಮುಂದೆ ಬೆಂಕಿ ತಂದು ಆ ಗುರುವಿಗೆ ಗಿಣ್ಣ ತಾನು ಉಂಡು ಕಾಲಾಂತರದೊಳಗೆ ಚುಮಲಾದೇವಿ ಜೋಡಿ ಮದುವೆ ಆದ.
ಹೌದು.
ಹಾ,
ಅಲ್ಲಿ ಅರಿಶಿನ ಹಚ್ಚಾರಿಲ್ಲ ಅಂತ ಕೇಳಿದ್ರು ಅವರು.
ಹೌದು ಹೌದು.
ಇಲ್ಲಿ ನಮಗ ಸಿದ್ಧಾಂತಿಗೆ ತಿಳಿದ ಪ್ರಕಾರ, ನಮ್ಮ ಗುರುಗಳು ಹೇಳಿದ ಪ್ರಕಾರ, ಕುರಿ ಹಿಕ್ಕಿ ಏನ ತಿಕ್ಕಿ ನೋಡ್ರಿ ನೀವು.
ಏನಾದ್ರಿಪ್ಪ? ಹೌದು, ಜರಗಪ್ಪ ಬಾ.
ಒಂದ್ 5 ನಿಮಿಷ. ಕುರಿ ಹಿಕ್ಕಿ ಹಿಂಗ ಕೈಯಾಗ ಹಿಡಿದು ತಿಕ್ಕಿ ನೋಡ್ರಿ, ಏನಾದ್ರೂ ಅರಿಶಿಣ ಕಲರ್ ಆಗ್ತದ.
ಹೌದು ಹೌದು
ಆ ಕುರಿ ಹಿಕ್ಕಿ ತಿಕ್ಕಿ ಕಿಸಿಂದ್ರ ಆ ಅರಿಶಿಣನೇ ಹಚ್ಚಾರ ತಿಳ್ಕೊಂಡು ಹಿಂಗ ನಮ್ಮ ಹಿರಿಯರ ವಾಡಿಕೆ ಐತಿ. ನಾವು ಹೇಳ್ಕೋತನು ಬಂದಾದ, ನಮ್ಮ ಹಿರಿಯರ್ನು ಹಿಂಗೆ ಹೇಳ್ಕೋತ ಹೊಂಟಾರ.
ಹೌದು ಹೌದು ಹೌದು.
ಎಲ್ಲ ರೇವಣಸಿದ್ಧ ಮಾಸ್ತರ್ ಇದು ಉತ್ತರ ತಪ್ಪ ಅಂದೆ.
ಬ್ಯಾರೆ ಏನಾರ ಇತ್ತಪ್ಪ ಅಂದ್ರ?
ಮುಂದೆ ಭರಮದೇವರ ಜಲಕನ್ಯರಿಗೆ ಹಿಡ್ಕೊಂಡು ಅರಿಶಿಣ ಬಂದ ಅಂತ ಹೇಳಿ ಈ ಆಟನ ಹೂಡ್ತಿದ್ನಿ.
ಹೌದಾ?
ಈ ಆಟ ಹೂಡ್ದೆಪ್ಪ ಅಂತಂದ್ರ ಇಂತಲ್ಲಿದ ಹಿಂಗ ಬಂದದ ಮಾಸ್ತರ್ ಅಂತ ಹೇಳಿ ಮುಂದಿನ ಪಳಕ ಬಿಡಿಸ್ಯಾವ. ನಂದೇನು ಇಲ್ಲ ಮಾಸ್ತರ ಕರೆಕ್ಟ್ ಇದ್ರೆ ಕರೆಕ್ಟ್ ಅಂತೀನಿ, ಇಲ್ಲ ಸುಳ್ಳು ಹೇಳಿದಂದ್ರ ನಿನಗಲ್ಲ ನಿಮ್ಮ ಗುರುವಿಗೆ ಬಿಡಂಗಿಲ್ಲ.
ಹೌದು ಹೌದು. ದೈವ ಕೂಡ ನಮ್ಮದು ಒಂದು ಚಪ್ಪಾಳೆ ಇಟ್ಟ. ಹೌದು
ಅದಕ್ಕೆ ಇನ್ನು ದೈವದವ್ರು ಅವ ಕೇಳೋಣ, ಅವ ಕೇಳಿರ್ತಕ್ಕಂಥ ಮಾತಿಗೆ ನೀವು ಉತ್ತರ ಕೊಟ್ಟಿರಿ. ಮತ್ತೆ ನೀವೊಂದೇನ್ರಿ ಕೇಳ್ರಿ ಅಂತಂದ್ರ
ಹೌದು. ಹೇಳ್ತೀವಿ ಇಲ್ಲ, ಅವ್ರು ಕೇಳ್ಕೊತ ಹೋಗ್ತಾರ, ನೀವು ಹೇಳ್ಕೊತ ಹೋಗಂದ್ರೆ ಹೋಗ್ತೀವಿ.
ಅದಕ್ಕೆ
ಹಾ,
ಕಮಿಟಿಯವರು ಒಂದು ತರ ಹುಡ್ಯಾರ, ನೀ ಯಾ ಬೇಕಾದ ಸಿದ್ಧರ ವಿಷಯ ಕೇಳ್ರಿ ಅಂತ ಹೇಳ್ಯಾರ.
ಹೌದು. ಹೇಳ್ಯಾರ ಹೇಳ್ಯಾರಪ್ಪ.
ಹಾಲು ಮತ್ತು ಸಿದ್ದರಾಮ, ಸೊನ್ನಲಿಗೆ ಸಿದ್ದರಾಮ, ಸೊನ್ನಲಿಗೆ ಸಿದ್ದರಾಮ ಅಂದ್ರೆ ಸೊನ್ನಲಿಗೆ ಗ್ರಾಮಕ್ಕೆ ಚಾಮಲಾದೇವಿ ರಾಣಿದ್ದು.
ಹೌದಾ? ಹಾ ಹಾ. ಹೌದು
ರಾಣಿದ್ದಿರ್ತಕ್ಕಂಥ ಸಮಯದೊಳಗ ಪವಾಡ ಮಾಡ್ಕೊತ ಬಂದ ಸೊನ್ನಲಿಗೆ ಸಿದ್ದರಾಮ.
ಹೌದು.
ಆ ಸೊನ್ನಲಿಗೆ ಸಿದ್ದರಾಮ ದೇವಿಗೊಂದು ನಾಣ್ಯ ಕೊಟ್ಟಾನ.
ಹಾ ಹಾ.
ಒಂದು ನಾಣ್ಯ ಅಂತಂದ್ರೆ ಒಂದ್ ರೂಪಾಯಿ ಗಾಲಿ ಕೊಟ್ಟಾನ.
ಹೌದಾ?
1 ರೂಪಾಯಿ ಗಾಲಿ ಎಂತದಿತ್ತು ಕೇಳಿದ್ರೆ ಅದು ಬಂಗಾರ ವರ್ಣದಿತ್ತು.
ಹಾ ಹಾ.
ಅವಾಗ ಆ 1 ರೂಪಾಯಿ ಗಾಲಿಗೆ ಏನಂತ ಕರಿತಿದ್ರು?
ಹೌದು
ಮತ್ತ ಆ ನಾಣ್ಯದ ಮೇಲೆ ಒಂದು ಪ್ರಾಣಿ ಚಿತ್ರ ಇತ್ತು. ಆ ಪ್ರಾಣಿ ಚಿತ್ರ ಯಾವಾಗ ಇತ್ತು?
ಹೌದು
ಇದೇ ಇತ್ತು. ಈ ನಾಣ್ಯಕ್ಕಿದೆ ಹೆಸರು ಕರಿತಿದ್ರು ಅಂದ್ರೆ ಉತ್ತರ ಕುಲ್ಲ ಕೊಟ್ಟಾಳ ಸೋ ಮಾಸ್ತರ್ ವಿನ್ ಅಂತ ಹೇಳ್ಬಿಡ್ತೀನಿ ಸರ್ದಾರ್.
ಹೌದು.
ಅದಕ್ಕೆ ಇನ್ನೇನು ಹೆಚ್ಚಿಗೆ ಮಾತನಾಡಿ ದೈವಕ್ಕೂ ಅಜ್ಜಾಗದೆ ನಮ್ಮ ಬಾಯಿ ಈಗಾಗಲೇ ತಮಗೆಲ್ಲರಿಗೆ ಆ ಜಾನಪದ ಪದ್ಯಗಳನ್ನ ಹಾಡಿ ನಮ್ಮ ಸುಚಿತ್ರವೇ ತಮ್ಮೆಲ್ಲರಿಗೂ ಕೂಡ ವಿಚಿತ್ರ ಮಾಡ್ಯಾಳ.
ಹಾ, ಹೌದು
ಈಗ ನಮ್ಮ ಸಾವಿತ್ರಿ ಅವರು ಕೂಡ ತಮಗ ಒಂದು ಒಳ್ಳೆಯ ಜಾನಪದ ಪದ್ಯಗಳನ್ನು ನೀಡ್ತಾರಂತಕ್ಕಂಥ ಭರವಸೆ ಕೊಟ್ಟು ನನ್ನ ಎರಡು ಮಾತಿಗೆ ಮುಕ್ತ ಹೇಳ್ತೇನೆ.
ಹೌದು ಹೌದು.